ಸೋಮವಾರಪೇಟೆ ತಾಲೂಕಿನ ಗ್ರಾಮೀಣ ಭಾಗಗಳಲ್ಲಿ ಸುಮಾರು 8.5 ಲಕ್ಷದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಗುದ್ದಲಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಮೊದಲಿಗೆ ತಾಲೂಕಿನ ಶಾಂತಳ್ಳಿ ಹೋಬಳಿಯ ನೂತನ ಬಸ್ ತಂಗುದಾಣಕ್ಕೆ 15 ಲಕ್ಷದ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿ, ನಂತರ ಅಲ್ಲಿಂದ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ಗೆ ತೆರಳುವ ರಸ್ತೆಗೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭ ಗ್ರಾಮ ಪಂಚಾಯಿತಿಯಲ್ಲಿ ಹೊಸದಾಗಿ ನಿರ್ಮಿಸಿರುವ ಡಿಜಿಟಲ್ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಿದ ಅವರು, ಈ ಗ್ರಂಥಾಲಯವನ್ನು ಪ್ರತಿಯೊಬ್ಬರೂ ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು.
ಎರಡು, ಮೂರು, ಒಳ್ಳೇದಾಗ್ಲಿ. ಜಮೀನ್ ಗಿಮೀನ್ ಯಾರ್ದಿದೆ ಅಕ್ಕಪಕ್ಕ? ಎರಡು, ಇನ್ನೊಂದು. Very good. ಅಲ್ಲ, ಊರವ್ರು ಉಪಯೋಗಿಸ್ಕೊತೀರಿ ಇಲ್ವಾ? ಈಗ ಇದು ಸರ್ವಿಸಿಂಗಿಗೆ ಈ ಪಂಚಾಯತಿ APMC,
ಅಲ್ಲ, ಸಾರಿ, APMC hand over.
APMC hand over.
Hello.
ಬೇಕಿದ್ದಾಗ ಆಫ್ ಇಲ್ಲ 20 ಲೀಟರ್ಸ್.
ಒಂದು ಅದೇ ಅಲ್ಲ ಗ್ರೌಂಡು.
ವೆರಿ ಗುಡ್. ಗ್ರಂಥಾಲಯನಾ? Very good. ಬನ್ನಿ, ಲೇಡೀಸ್ ಹೋಗ್ಬಿಡಿ ಫಸ್ಟ್. ಇಲ್ಲಿ ಲೇಡೀಸ್ ಹೋಗ್ಬಿಡಿ. ಮೂರು ಜನ ಹೋಗಿ. ಅಧ್ಯಕ್ಷರು, ಮೂರು ಲೇಡೀಸ್ ಹೋಗಿ, ಉಪಾಧ್ಯಕ್ಷರು. ಹಾ, ಈಗ ನಾವು ಬರ್ತೀವಿ ಅವರಿಗೆ.
ಬನ್ನಿ ಸರ್.
ಹೋಗಿ ಸರ್. ಒಳ್ಳೇದಾಗ್ಲಿ. 2-3 ದಿವಸ ಇರ್ಬೋದು ಅಲ್ವಾ? ಆ ದೇವರು, ಕುಮಾರಲಿಂಗೇಶ್ವರ ದೇವರು ನಿಮಗೆ ಬರಂಥ ದಿವಸನೂ ನಿಮಗೆ ಆಶೀರ್ವಾದ ಮಾಡಲಿ ಅಂತ, ನಿಮಗೆ ಮತ್ತೊಮ್ಮೆ ಅವಕಾಶ ಕೊಡಲಿ ಅಂತ ಹೇಳ್ತಾ, ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ, ಅಭಿವೃದ್ಧಿ ಟೈಮಲ್ಲಿ ಎಲ್ಲರೂ ಸಾಮೂಹಿಕವಾಗಿ ನೋಡಿ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು. ಈ ಭಾಗದಲ್ಲಿ ನೀವು ಹೇಳ್ದಂಗೆ ಎಷ್ಟೇ ಕಾಮಗಾರಿ, ಯಾಕಂದರೆ ಹ್ಯಾಮ್ಲೆಟ್ ವಿಲೇಜ್ಗಳು ಒಂದೇ ಲೈನಲ್ಲಿ ಇಷ್ಟು ಮನೆ ಸಿಗ್ತವೆ. ಇನ್ನು ಬೇರೆ ಬೇರೆ ಕಡೆಯಲ್ಲಿ ಐದೈದು, ಎರಡೆರಡು, ಮೂರು ಮೂರು ಮನೆ ಬಂದಂಥ ಸಂದರ್ಭದಲ್ಲಿ ಊರು ಒಂದು ಸ್ವಲ್ಪ ಗ್ರಾಮೀಣ ಭಾಗದ ರಸ್ತೆಗಳು ಜಾಸ್ತಿ ಇದೆ. ಅದನ್ನೂ ಲಾಸ್ಟ್ ಟೈಮು ಆಲ್ಮೋಸ್ಟ್ 1 ಕೋಟಿ ನಮ್ಮ ಶಾಂತಳ್ಳಿ ಪಂಚಾಯತಿಗೆ ಪ್ಲಸ್ ಬೆಟ್ಟಳ್ಳಿಗೆ ಒಂದು 70-80 ಲಕ್ಷ ಆಗಿರ್ಬೋದು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಬರೋಂಥ ದಿವಸಗಳು ಕೊಟ್ಟು ಈ ಭಾಗದಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ನಿರಂತರವಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಶಾಂತಳ್ಳಿ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಆ ದೇವ್ರು ನಿರಂತರವಾಗಿ ನಿಮ್ಗೆ ಆಶೀರ್ವಾದ ಮಾಡಲಿ. ಒಳ್ಳೇದಾಗ್ಲಿ.
ಒಂದು 8-9 ತಿಂಗಳ ಹಿಂದೆ, ಇಲ್ಲ ಒಂದು ವರ್ಷ ಆಗಿರ್ಬೋದು, ಗ್ರಂಥಾಲಯಕ್ಕೆ ತಾಲೂಕ್ ಪಂಚಾಯತಿ ಅಡಿಯಲ್ಲಿ ಒಂದು 8ರಿಂದ 9 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಗುದ್ಲಿ ಪೂಜೆ ಮಾಡೋಕ್ಕೆ ಬಂದು, ಅವತ್ತಿನ ಸಂದರ್ಭದಲ್ಲಿ ನಾವು ಯಾವಾಗಪ್ಪ ಮುಗೀತದೆ ಅಂತ ಮಾಮೂಲಿ ನೋಡ್ಕೊಂಡಂಥ ಸಂದರ್ಭದಲ್ಲಿ ನನಗೆ ಆಶ್ಚರ್ಯ ಬಂದ, ಇಷ್ಟು ಬೇಗ ಮಾಡೋರೆ ಅಲ್ಲ ಅಂತ ಖುಷಿ. ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಕಾಮಗಾರಿ ಇದೆ, ಅದನ್ನ ಆದಷ್ಟು ಬೇಗ ಮುಗಿಸಿ, ಯಾಕಂದರೆ ಫಿನಿಶಿಂಗ್ ಕ್ಲೀನಾಗಿದ್ದರೆ ಸ್ವಲ್ಪ ಜನಕ್ಕೆ ಅನುಕೂಲ ಆಗುತ್ತೆ. ಗ್ರಂಥಾಲಯ ಈ ಭಾಗಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಕಾಗುತ್ತೆ, ಮಕ್ಕಳಿಂದ ಹಿಡಿದು ಹಿರಿಯವ್ರಿಗೆ, ನ್ಯೂಸ್ ಪೇಪರಿಂದ ಇರ್ಬೋದು, ಇಲ್ಲಾಂದರೆ ಬೇರೆ ಬೇರೆ ಬುಕ್ಸ್ ಇರ್ಬೋದು. ನಾನು ಸಾರ್ವಜನಿಕರಿಗೆ ಏನು ಬೇಡ್ಕೋತೀವಿ ಅಂತಂದರೆ, ಮನೆಗಳಲ್ಲಿ ಪುಸ್ತಕ ನಾವು ಓದಲಿಲ್ಲ ಅಂತಂದರೆ ಬೇರೆಯವ್ರಿಗೆ ಓದೋಕ್ಕೆ ಅವಕಾಶ ಅಂತ ಸಂದರ್ಭದಲ್ಲಿ ಗ್ರಂಥಾಲಯಕ್ಕೆ ಡೊನೇಷನ್ ಮಾಡಿದ್ರೆ ಆ ಪುಸ್ತಕ ಅನುಕೂಲಕ್ಕೆ ಅಂದರೆ ಬೇರೆಯವ್ರಿಗೆ ಉಪಯೋಗ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಪ್ರತಿ ದಿವಸ ಪಂಚಾಯತಿ ವತಿಯಿಂದ ನ್ಯೂಸ್ ಪೇಪರ್ಗಳು ಹೊಸ ಅವತ್ತಿನ ದಿವಸದಲ್ಲಿ ಒಂದು 2-3 ಶಕ್ತಿಯಿಂದ ಹಿಡಿದು ಕನ್ನಡಪ್ರಭನ ಬೇರೆ ಬೇರೆ ಪೇಪರ್ನ ಇಲ್ಲಿಟ್ಟರೆ ಊರವ್ರು ಬಂದು ಒಂದು ದಿವಸ ಒಂದು 10-10 ನಿಮಿಷ ಆದರೂ ಕೂತ್ಕೊಂಡು ಪೇಪರ್ ಆದರೂ ನೋಡೋಕ್ಕೆ, ಅಲ್ಲ ಟೈಮ್ ಇರಲ್ಲ ಕೆಲವು ಜನಕ್ಕೆ, ಫ್ರೀಯಾಗಿರೋರು ಒಂದು 10-10 ನಿಮಿಷ ಕೂತ್ಕೊಂಡು ಊರಿನ ವಿಚಾರ ಬೇಕಾದ್ರೆ ಒಂದು ಚರ್ಚೆ ಮಾಡಲಿಕ್ಕೂ ಒಂದು ಅವಕಾಶ ಸಿಗ್ತದೆ. ಅದೇ ರೀತಿಲಿ ಪಕ್ಕದಲ್ಲಿ ನಾವು ಒಂದು ಏನು ಬಸ್ ಸ್ಟ್ಯಾಂಡು ಪ್ಲಸ್ ಒಂದು ರೋಡ್ ಗುದ್ಲಿ ಪೂಜೆನೂ ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಲೋಕೇಶ್ ಅಣ್ಣವ್ರ ಪ್ರಯತ್ನದಲ್ಲಿ ಹಠ ಮಾಡಿ ನನಗೆ ಏನೋ ಒಂದು ಚೆಸ್ಕಾಮ್ದ ಆಫೀಸ್ ಇಲ್ಲೇ ಮಾಡಬೇಕು ಅಂತ, ನಾವು ಒಂದು ಸ್ವಲ್ಪ ಆ ಕಡೆಗೆ ಮಾಡೋಣ ಮಾಡೋಣ ಅಂತ ನಾವು ತೀರ್ಮಾನ ಮಾಡೋಂಥ ಸಂದರ್ಭದಲ್ಲಿ ಇಲ್ಲೇ ಮಾಡಿ ಅಂತ ಅದೇನೋ 80ರಿಂದ 90 ಲಕ್ಷ ರೂಪಾಯಿ, 90 ಲ್ಯಾಕ್ಸ್ಗೆ ಗ್ರಾಮ ಪಂಚಾಯತಿದು ಪಕ್ಕದ ಜಾಗ, ಗ್ರಾಮ ಪಂಚಾಯತಿನ ಅವರೇ ಜಾಗ ಕೊಟ್ಟವ್ರೆ. ಕೆಲವು ಕಡೆಯಲ್ಲಿ ಗ್ರಾಮ ಪಂಚಾಯತಿಗಳು ಜಾಗ ಬಿಟ್ಕೊಡೋದಿಲ್ಲ. ನಮ್ಮ ಬೆಟ್ಟದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಅನುಭವ ಇದೆ. ನಾವು ಅಲ್ಲಿ ಮಳ್ಳಳ್ಳಿಗೆ ಜಾಗ ಬಿಟ್ಕೊಡಿ ಅಂತಂದ್ರೆ ಇಲ್ಲ ನಮ್ಮ ಪಂಚಾಯತಿ ಜಾಗ ಅಂತ ಹೇಳ್ತಾರೆ. ಅಲ್ಲ, ದೊಡ್ಡ ಮನ್ಸಲ್ಲಿ ಮಾಡ್ಕೊಟ್ಟವ್ರೆ. ಯಾಕಂದರೆ ಚೆಸ್ಕಾಮ್ದು ಈ ಭಾಗದಲ್ಲಿ ಒಂದು ಸ್ಟೇಷನ್ ಸ್ಟೇಷನ್ಗಿಂತ ಈ ಸಿಬ್ಬಂದಿಗಳಿಗೆ ಕೂರಕ್ಕೆ ಗೀರಕ್ಕೆ ಮಳೆ ಟೈಮಲ್ಲಿ ಸೋಮವಾರಪೇಟೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡೋದಕ್ಕಿಂತ ಈಗ ಇಲ್ಲೇ ಒಂದು ಸ್ಟೇಷನ್ ಆಯ್ತು, ವಾಸ ಮಾಡಿಕೊಂಡು ಇಲ್ಲೇ ಓಡಾಡ್ಕೊಂಡಿದ್ರೆ ಈ ಭಾಗದಲ್ಲಿ ಮಳೆ ಜಾಸ್ತಿ ಬರ್ತಾ ಇರೋದ್ರಿಂದ ಅದೊಂದು ಕಾಮಗಾರಿ. ಅಂದ್ಮೇಲೆ ಹಲವಾರು KRDL ಕಾಮಗಾರಿ. ಮಾತ್ರ ವಿಶೇಷವಾಗಿ ಗ್ರಾಮಸ್ಥರದ್ದು ಎಲ್ಲದೊಂದು ಒಂದು ದೊಡ್ಡ ಆಸೆ ಏನು, ಸಮುದಾಯ ಭವನ ಆದಷ್ಟು ಬೇಗ ಮುಗಿಸ್ಕೊಳ್ಳಿ. ಏನು ನಾವು ಸ್ವಲ್ಪ ಅನುದಾನ ಕೊಟ್ಟಿದ್ವಿ ಸರ್ಕಾರದಿಂದ, ಒಂದು 50 ಲಕ್ಷ ಅನುದಾನ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಕೇಳಿದ್ವಿ, ಬರೋದ ದಿವಸ ಅದು ಕೊಡ್ತೀನಿ ಅಂತ ಒಪ್ಕೊಂಡವ್ರೆ. ಆ ವಿಚಾರದಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ತಂದು ಅಭಿವೃದ್ಧಿ ಕಾಮಗಾರಿ ಮಾಡೋಣ. 250, 300, 350 ಇಂಚ್ ಮಳೆ ಅನುಭವಿಸ್ತಾರೆ ಈ ಭಾಗದ ರೈತರುಗಳು. ಅವ್ರಿಗೆ ಆದಷ್ಟು ರಕ್ಷಣೆ ಕೊಡೋದಂತ ನಮ್ಮ ಜವಾಬ್ದಾರಿ. ಪಕ್ಷಾತೀತವಾಗಿ ಎಲ್ಲರೂ ಸೇರ್ಕೊಂಡು ಒಂದು ಅಭಿವೃದ್ಧಿ ಕಾಮಗಾರಿ ಮಾಡಬೇಕು.
ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಬ್ಲಾಕ್ ಕಾಂಗ್ರೆಸ್ ಯೂತ್ ಅಧ್ಯಕ್ಷ ಡಿಯು ಕಿರಣ್ ಚೇತನ್. ನಂತರ ತಾಲೂಕಿನ ಆರ್ಎಂಸಿ ಯಾರ್ಡ್ ಬಳಿ ಹೊಸದಾಗಿ ನಿರ್ಮಿಸಿರುವ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಅಲ್ಲಿಂದ ಜೂನಿಯರ್ ಕಾಲೇಜು ಬಳಿ ಇರುವ ಬಾಸ್ಕೆಟ್ ಬಾಲ್ ಇಂಡೋರ್ ಸ್ಟೇಡಿಯಂಗೆ ಚಾಲನೆ ನೀಡಲಾಯಿತು.
ಕಿಬ್ಬೆಟ್ಟ ಅಯ್ಯಪ್ಪ ಕಾಲೋನಿ ಗ್ರಾಮಕ್ಕೆ ತೆರಳಿ ಗ್ರಾಮದಲ್ಲಿ ಬಹುದಿನದ ಬೇಡಿಕೆಯಾಗಿದ್ದ 30 ಲಕ್ಷದ ಕಾಂಕ್ರೀಟ್ ರಸ್ತೆಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ನಂತರ ಶನಿವಾರ ಸಂತೆಯ ನಿರ್ತ ಕೊಪ್ಪಲಿನಲ್ಲಿ ಸುಮಾರು 4 ಕೋಟಿ ವೆಚ್ಚದ ಕಾಂಕ್ರೀಟ್ ರಸ್ತೆ ಮತ್ತು ಸೇತುವೆಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ಈ ಸಂದರ್ಭ ಗ್ಯಾರಂಟಿ ಯೋಜನೆ ಸಮಿತಿ ತಾಲೂಕು ಅಧ್ಯಕ್ಷ ಕಾಂತರಾಜು, ದುಂಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶೋಕ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.